ಮುಂದೆ ಪಾರ್ಟಿದಿಂದ ಹೊರಗೆ ಹಾಕಿದ್ರು, 2 ಸಲ ಹೊರಗೆ ಹಾಕಿದ್ರು. ಇವ ಬಾಳೆ ಬೆಳಿತಾನ, ನಾಳೆ ನನ್ನ ಮಗನ ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಆಗ್ತಾನ ಅಂತ ಅವಾಗೇ ಕನಸು ಕಂಡು. ಅಷ್ಟು ಮುಂದಾಲೋಚನೆ ರಾಜಕಾರಣಿಗಳು ಇರ್ತಾರೆ. ನಾವೆಲ್ಲ ಸುಮ್ಮ ಹುಮ್ಮು ಗುತ್ತಿಗೆ ಮಂದಿ ನಾವು. ಉತ್ತರ ಕರ್ನಾಟಕದ ರಾಜಕಾರಣಿಗಳಂದ್ರೆ ಹುಮ್ಮು ಗುತ್ತಿಗೆ, ಯಾರ್ದು ಬಿಡೇ ಇಡೋದಿಲ್ಲ, ತಡ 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 ಮಾತಾಡ್ತೀವಿ. ಅವ್ರ ಆ ಕಡೆಯವ್ರು ಭಾಳ ಚಾಲು ಅವರಲ್ಲ, ಯಾರನ್ನೇ ಯಾವಾಗ ಮಂಡ್ಯಾಗ ಇಡ್ಬೇಕು, ಯಾರನ್ನೇ ಯಾವಾಗ ತರ್ಬೇಕು, ಯಾವನಿಗೆ MLA ticket ಕೊಡ್ಬೇಕು, ಯಾವ ಥರ ಕೆಟ್ಟ ರೊಕ್ಕ ತಿನ್ಬೇಕು, ಇದ್ರಾಗ ಭಾಳ ಎಕ್ಸ್ಪರ್ಟ್ ನಾವು. ಅದ್ರಾಗ ಏನೂ ಇಲ್ಲ. ನಾವು ಜೊಲ್ಲೆಯವ್ರು ಚಲೋ ಅಂದ್ರೆ ಚಲೋ ಅನ್ನೋದು, ಕೆಟ್ಟದ್ರೆ ಕೆಟ್ಟ ಅನ್ನೋದು. ಹೀಗೆ ರಾಜಕಾರಣದಾಗ ನಿಮ್ಗೆ ಆಗ್ತತ್ಲ ಇಲ್ಲೆಲ್ಲ. ಏನು ಬಹುಶಃ ಇನ್ನೊಂದು ಮುಂದಿನ ಇಲೆಕ್ಷನ್ಕ್ಕೆ ನೀವು ಯಾರೂ ನಿಂದ್ರೋದೇ ಇಲ್ಲ, ಅವರೇ ಎಲ್ಲ ಮನೆಯವ್ರು ನಿಂತು ಬಿಡ್ತಾರೆ. ನೀವು ಬರೀ ಅಣ್ಣಗೋಳ ಅಕ್ಕಗೋಳ ತಡ್ಯಾಡೋದು ಬೆಳಗಾವಿ ಜಿಲ್ಲಾದವ್ರು. ನಿಮ್ಮ ಮನೆ ಬರೀ ಬೆಳಗಾವಿ ಜಿಲ್ಲಾದ ಇಟ್ಟೇ ಆಗ್ತೈತಿ. ಇವತ್ತೇ ಭವಿಷ್ಯ ಹೇಳ್ಬಿಡ್ತೀನಿ. ನೀವು ಮಂಗ್ಯಾನ ಟೊಪ್ಪಿಗೆ ಹೆಂಗೆ ಹುಷಾರಾಗ್ಲಿಲ್ಲ ಅಂದ್ರ ಅಲ್ರಿ, ಎಷ್ಟು ಮಂದಿ ನಿಂದ್ರದು ಹೇಳ್ರಪ್ಪ. ನಾವು ಇವತ್ತು ಕೇಳ್ತಾರವ್ರೆಲ್ಲ, ನರೇಂದ್ರ ಮೋದಿಯವರು 10 ವರ್ಷ ಏನು ಮಾಡೋದು, ಏನು ಮಾಡಿಲ್ಲ ಹೇಳ್ರು ಮಾರಾಯಗಳ. ನೀವು 50 ವರ್ಷ ಏನು ಮಾಡ್ರಿ ದೇಶನಾಗ? ನೀವೆಟ್ಟು ಆಸ್ತಿ ಮಾಡ್ಕೊಡ್ರಿ ದೇಶನಾಗ? ಇಡೀ ದೇಶ ಲೂಟಿ ಮಾಡಿ ಎಲ್ಲೆಲ್ಲ ಒಯ್ದಿಟ್ಟಿರಲ್ಲ. ಇಟ್ಲಿ ಒಳಗೆ ಎಟ್ಟಿಟ್ಟಿರೋ, ಆ ಯಾವ ಸ್ವಿಸ್ ಬ್ಯಾಂಕ್ನಾಗ ಎಟ್ಟಿಟ್ಟಿರೋ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವ್ರು. ಮೋದಿಯವ್ರು 15 ಲಕ್ಷ ತಂದು ಕೊಡ್ತಾರೆ. ಆ DK Shivakumar ಮನೆ ಹೇಳ್ತಾನೆ, ಮೋದಿಯವ್ರು 15 ಲಕ್ಷ ಎಲ್ಲಿ? ನಾ ಹೇಳ್ದೆ, ಪುಣ್ಯಾತ್ಮ, ನಿನ್ನೊಂದೇ ಅಟ್ಟಲಿ ಎಲ್ಲ ಆಸ್ತಿ ಲಿಲಾವ್ ಮಾಡಿಬಿಟ್ರೆ ಕರ್ನಾಟಕದಾಗ ಎಲ್ಲರಿಗೂ 15 ಲಕ್ಷ ರೂಪಾಯಿ ಬರ್ತದೆ. ಲೂಟಿ ಲೂಟಿ. ಒಂದು ಶೋಲೆ ಪಿಕ್ಚರ್ ನೋಡ್ರಿ ಇಲ್ಲ?